ಅದೇ ವಿಶ್ವಾಸ, ಅದೇ ಮಾತು. ನನ್ನ ಯಾರು ಏನು ಮಾಡೋಕ್ಕಾಗಲ್ಲ, ನಾನು ತಪ್ಪು ಮಾಡಿಲ್ಲ. ಇದು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಹಗರಣದ ನೆಲದಲ್ಲೇ ನಿಂತು ಮತ್ತೆ ಇವತ್ತು ಗುಡುಗಿದ್ದಾರೆ. ನಾಳೆಯಿಂದ ಅಸಲಿ ವಿಚಾರಣೆ ಶುರುವಾಗ್ತಿರುವಂತಹ ಬೆನ್ನಲ್ಲೇ ವಿರೋಧಿಗಳಿಗೆ ಸಂದೇಶವನ್ನು ಕೂಡ ರವಾನಿಸಿದ್ದಾರೆ. ಆದರೆ ಸಿಎಂಗೆ ಮತ್ತೊಂದು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ, ಅದೇ ಇಡಿ ತನಿಖೆ.
ನಾನು ಯಾವುದಕ್ಕೂ ಹೆದರಲ್ಲ, ಜಗ್ಗಲ್ಲ, ಬಗ್ಗಲ್ಲ.
ನಾನು ಯಾವುದಕ್ಕೂ ಬಗ್ಗವನೂ ಅಲ್ಲ, ಯಾವುದಕ್ಕೂ ಜಗ್ಗವನೂ ಅಲ್ಲ.
ನನ್ನ ಯಾರು ಏನು ಮಾಡೋಕ್ಕಾಗಲ್ಲ ಎಂದ ಸಿದ್ದರಾಮಯ್ಯ.
ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನನ್ನನ್ನ ಯಾರೂ ಕೂಡ ಏನು ಮಾಡಕ್ಕಾಗಲ್ಲ.
ಬೆಂಕಿ ಮಾತು. ಹಗರಣ ನಡೆದಿರೋ ನೆಲದಲ್ಲೇ ನಿಂತು ಸಿಎಂ ಸಿದ್ದರಾಮಯ್ಯ ಬೆಂಕಿ ಅಂತ ಮಾತನಾಡಿದ್ದಾರೆ. ಎಫ್ಐಆರ್ ದಾಖಲಾದಾಗ ಕೊಂಚ ಸೈಲೆಂಟ್ ಆಗಿದ್ದ ಸಿಎಂ ಕಾನೂನು ತಜ್ಞರ ಜೊತೆ ಚರ್ಚೆ ನಡೆಸಿದ ಬಳಿಕ ಮೈಸೂರಿನಲ್ಲಿ ವಿರೋಧಿಗಳಿಗೆ, ವಿಪಕ್ಷಗಳಿಗೆ ಟಾಂಗ್ ಕೊಟ್ಟಿದ್ದಾರೆ. ನಿಮ್ಮ ಆಶೀರ್ವಾದ ಇರೋವರೆಗೂ ಯಾರು ಏನೂ ಮಾಡೋಕ್ಕಾಗಲ್ಲ, ನಾನ್ ಯಾರಿಗೂ ಜಗ್ಗಲ್ಲ, ಬಗ್ಗಲ್ಲ, ಹೆದರಲ್ಲ ಅಂದಿದ್ದಾರೆ. ಸ್ವಲ್ಪ ದಿನ ರಾಜಕೀಯವಾಗಿ ತೊಂದರೆ ಕೊಡಬಹುದು, ಕಾನೂನು ಮೂಲಕ ಏನೂ ಮಾಡೋಕ್ಕಾಗಲ್ಲ ಅಂತ ಖಡಕ್ಕಾಗಿ ಹೇಳಿದ್ದಾರೆ.
ಎಲ್ಲಿವರೆಗೆ ನಿಮ್ಮ ಆಶೀರ್ವಾದ ಇರ್ತದೆ ಅಲ್ಲಿವರೆಗೆ ನನ್ನನ್ನ ಯಾರೂ ಕೂಡ ಏನು ಮಾಡಕ್ಕಾಗಲ್ಲ. ನನಗೆ ಬಹಳ ಜನ ಬಂದು ಬಂದು ಹೇಳ್ತಾ ಇರ್ತಾರೆ, ಸಾರ್ ಹೆದರ್ಕೋಬೇಡಿ, ಸಾರ್ ಹೆದರ್ಕೋಬೇಡಿ, ಸಾರ್ ವಿರೋಧ ಪಕ್ಷದವ್ರು ರಾಜೀನಾಮೆ ಕೊಡಿ ಅಂತಾರೆ, ಕೊಡಬೇಡಿ ಅಂತ. ನಾನು ಯಾವುದಕ್ಕೂ ಬಗ್ಗವನೂ ಅಲ್ಲ, ಯಾವುದಕ್ಕೂ ಜಗ್ಗವನೂ ಅಲ್ಲ.
ಹೀಗೆ ನನ್ನ ಆತ್ಮಸಾಕ್ಷಿ ಗೊತ್ತಿದೆ, ನಾನು ಕ್ಲಿಯರ್ ಇದ್ದೀನಿ ಅಂತ ಆತ್ಮವಿಶ್ವಾಸ ವ್ಯಕ್ತಪಡಿಸಿರೋ ಸಿಎಂ ಸಿದ್ದರಾಮಯ್ಯ 3 ದಿನದಿಂದ ಕೈಗೊಂಡಿದ್ದ ಮೈಸೂರು ಪ್ರವಾಸ ಮುಗಿಸಿದ್ದಾರೆ. ಆದ್ರೆ ನಾಳೆಯಿಂದ ಅಸಲಿ ತನಿಖೆ ಶುರುವಾಗ್ತಿದ್ದು ಇಡಿ ಸಂಕಷ್ಟವೂ ಎದುರಾಗೋ ಸಾಧ್ಯತೆ ಇದೆ. ನಾಳೆಯಿಂದ ಮುಡಾ ಹಗರಣದ ಅಸಲಿ ತನಿಖೆ, ದಾಖಲೆ ಸಂಗ್ರಹ, ಇಡಿ ಎಂಟ್ರಿ ಕೊಡುತ್ತಾ ಸಿದ್ದರಾಮಯ್ಯಗೆ ಮತ್ತಷ್ಟು ಸಂಕಷ್ಟನ? ನಾನು ತಪ್ಪು ಮಾಡಿಲ್ಲ, ಯಾವ ತನಿಖೆಗೂ ಸಿದ್ಧ ಅಂತಿರೋ ಸಿಎಂ ಸಿದ್ದರಾಮಯ್ಯಗೆ ನಾಳೆಯಿಂದ ಅಸಲಿ ತನಿಖೆಯ ಬಿಸಿ ತಟ್ಟಲಿದೆ. ಈಗಾಗಲೇ ಸಿಎಂ ವಿರುದ್ಧ ಎಫ್ಐಆರ್ ದಾಖಲಿಸಿ 4 ತಂಡ ರಚನೆ ಮಾಡಿರೋ ಎಸ್ಪಿ ಉದೇಶ್ ನೇತೃತ್ವದ 4 ತಂಡ ನಾಳೆಯಿಂದ ತನಿಖೆ ಶುರು ಮಾಡಲಿದೆ. ಮೊದಲ ಹಂತದಲ್ಲಿ ದಾಖಲೆ ಸಂಗ್ರಹಿಸಲಿದ್ದು, ಅಗತ್ಯ ಬಿದ್ರೆ ಲೋಕಾಯುಕ್ತ ಕಚೇರಿಗೆ ಬರುವಂತೆ ದೂರುದಾರರಿಗೆ ತಿಳಿಸಲಾಗಿದೆ. ದಾಖಲೆ ಸಂಗ್ರಹದ ಬಳಿಕ ಎಲ್ರಿಗೂ ನೋಟಿಸ್ ಜಾರಿಯಾಗಲಿದೆ. ಈ ಮಧ್ಯೆ ಸಿಎಂ ಸಿದ್ದರಾಮಯ್ಯಗೆ ಇಡಿ ಕಂಟಕ ಎದುರಾಗೋ ಸಾಧ್ಯತೆ ಇದೆ. ಸಿದ್ದರಾಮಯ್ಯ ವಿರುದ್ಧ ಜಾರಿ ನಿರ್ದೇಶನಾಲಯಕ್ಕೆ ಸ್ನೇಹಮಯಿ ಕೃಷ್ಣ ದೂರು.
ದೂರು ಕೊಟ್ಟ ಕೂಡಲೇ ತನಿಖೆ ನಡೆಸಲು ಸಾಧ್ಯವಿಲ್ಲ ಎಂದ ಸಿದ್ದರಾಮಯ್ಯ. ಸಿಬಿಐ ತನಿಖೆ ಎದುರಾಗಬಹುದೆಂಬ ಆತಂಕದಿಂದ ಸಿಬಿಐಗಿದ್ದ ಅಧಿಕಾರವನ್ನೇ ಕಿತ್ಕೊಂಡ ಸಿದ್ದರಾಮಯ್ಯಗೀಗ ಮತ್ತೊಂದು ಸಂಕಷ್ಟ ಎದುರಾಗೋ ಸಾಧ್ಯತೆ ಇದೆ. ದೂರುದಾರ ಸ್ನೇಹಮಯಿ ಕೃಷ್ಣ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳಿಗೆ ಇಮೇಲ್ ಮೂಲಕ ದೂರು ನೀಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರೋ ಸಿಎಂ ಸಿದ್ದರಾಮಯ್ಯ, ದೂರು ಕೊಟ್ಟ ಕೂಡಲೇ ತನಿಖೆ ಆಗಲ್ಲ, ಅದು ಕಾನೂನು ರೀತಿಯಲ್ಲೇ ನಡೀಬೇಕು ಅಂದಿದ್ದಾರೆ.
ಸಿದ್ದರಾಮಯ್ಯ ವಿರುದ್ಧ ಅಷ್ಟೇ ಇದು ಮಾಡ್ತಾ ಇಲ್ಲ. ಸಿದ್ದರಾಮಯ್ಯ ಪ್ರಕರಣ ಉದಾಹರಣೆಗೆ ಇಟ್ಕೊಂಡು ಆ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರ ಏನು ಸಾವಿರಾರು ನಿವೇಶನಗಳಿಗೆ ಸಂಬಂಧಪಟ್ಟಾಗೆ ಸಾವಿರಾರು ಕೋಟಿಗಳ ಅವ್ಯವಹಾರ ನಡೆದಿದೆ, ಅದರೆಲ್ಲ ಸಮಗ್ರ ತನಿಖೆ ನಡೆಸಬೇಕು ಅಂತೇಳಿ. ಅಕ್ರಮ ಹಣ ವ್ಯವಹಾರಕ್ಕೆ ಸಂಬಂಧಪಟ್ಟಾಗೆ ಜಾರಿ ನಿರ್ದೇಶನ ತನಿಖೆ ಮಾಡಿಸೋಗ್ತಾ ಇರೋದ್ರಿಂದ ಸೊ ನಾನು ಅವ್ರಿಗೂ ಕೂಡ ಮನವಿ ಪತ್ರವನ್ನು ಮೊನ್ನೆ ಇಮೇಲ್ ಮೂಲಕ ಕಳಿಸಿದ್ದೀನಿ. ಸೊ ನಾಳೆ ಅಧಿಕೃತವಾಗಿ ಅವ್ರ ಕಚೇರಿಗೆ ಕೂಡ ಸಲ್ಲಿಸ್ತಾ ಇದ್ದೀನಿ.
ಕಂಪ್ಲೇಂಟ್ ಕೊಟ್ಟರೆ ಕಾನೂನು ಇರ್ತದೆ, ಕಾನೂನು ರೀತಿಯ ಕ್ರಮ ತಗೋಬೇಕಾಗ್ತದೆ. ಈಗ ಯಾರೋ ಇಡೀ ಕಂಪ್ಲೇಂಟ್ ಕೊಟ್ಬಿಟ್ಟ ತಕ್ಷಣ ಆಗತ್ತದು? ಕಾನೂನು ರೀತಿಯ ಕ್ರಮ ತಗೋಬೇಕು.
ಸಿದ್ದರಾಮಯ್ಯ ಎಚ್ಡಿಕೆ ಮಧ್ಯೆ ರಾಜೀನಾಮೆ ಗುದ್ದಾಟ. ರಾಜೀನಾಮೆ ಕೇಳಿದವರಿಗೆ ಸಿಎಂ ಸಿದ್ದರಾಮಯ್ಯ ಕುಮಾರಸ್ವಾಮಿ ಪ್ರಕರಣವನ್ನ ಮುಂದಿಡ್ತಿದ್ದಾರೆ. ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದ್ರಾ ಅಂತ ಪ್ರಶ್ನಿಸ್ತಿದ್ದಾರೆ. ಇದಕ್ಕೆ ಮತ್ತೆ ಪಂಚ್ ಕೊಟ್ಟಿರೋ ದಳಪತಿ, ರಾಜೀನಾಮೆ ಕೊಟ್ಟು ನಿಮ್ಮನ್ನು ಖುಷಿ ಪಡಿಸ್ಬೇಕಾ ಅಂತ ಪ್ರಶ್ನಿಸಿದ್ದಾರೆ.
ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ, ಅವ್ರು ರಾಜೀನಾಮೆ ಕೊಟ್ಟಿಲ್ಲ. ಅವ್ರ ಮೇಲೆ is on bail, is on bail.
Kumaraswamy ರಾಜೀನಾಮೆ ಇನ್ನೂ ಯಾಕೆ ಕೊಟ್ಟಿಲ್ಲ, ಇನ್ನೂ ಯಾಕೆ ಕೊಡಲಿಲ್ಲ? ನಿಮ್ಮ ಖುಷಿಗೆ ನಾನು ರಾಜೀನಾಮೆ ಕೊಡಲಾ? ನಿಮ್ಮ ಖುಷಿ ಪಡ್ಸೋಕೆ ನಾನು ರಾಜೀನಾಮೆ ಕೊಡೋಕ್ಕಾಯ್ತದ? ಯಾವಾಗ ಕೊಡಬೇಕು? ನಾನು ತಪ್ಪು ಮಾಡಿದರೆ ನಿಮ್ಮ ಯಾರ ಕೈಲೂ ಹೇಳಿಸ್ಕೊಳ್ಳಲ್ಲ, ನಾನೇ ರಾಜೀನಾಮೆ ಕೊಟ್ಟು ಹೊರಗಡೆ ಬರ್ತೀನಿ.
ಇನ್ನು ಯಡಿಯೂರಪ್ಪ ರಾಜೀನಾಮೆ ಕೇಳಿದ್ದ ಸಿದ್ದರಾಮಯ್ಯ ಅವರಂತೆಯೇ ರಾಜೀನಾಮೆ ನೀಡಲಿ ಅಂತ ಸಿಟಿ ರವಿ ಆಗ್ರಹಿಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿರೋ ಪ್ರಿಯಾಂಕ್ ಖರ್ಗೆ, ನಿಮಗೆ ನೈತಿಕತೆ ಇದ್ರೆ ಯಡಿಯೂರಪ್ಪ ವಿಜಯೇಂದ್ರರನ್ನ ಪಾರ್ಟಿಯಿಂದ ಆಚೆ ತೆಗೀರಿ ಅಂದಿದ್ದಾರೆ.
ನೀವು ಅವತ್ತು ಯಡಿಯೂರಪ್ಪ should resign ಅಂತ ಹೇಳಿ ರಾಜೀನಾಮೆ ಕೇಳಿದ್ರಿ, ಅದು ನಿಮಗೆ ಅಪ್ಲೈ ಆಗಲ್ವಾ? ಅಂದರೆ ಇನ್ನೊಬ್ಬರಿಗೆ ಹೇಳೋದಕ್ಕೆ ಮಾತ್ರ ವೇದ, ತಿನ್ನೋದು ಬದನೆಕಾಯ.
ಬಿಜೆಪಿಯವ್ರ ಬಾಯಿಂದ ನೈತಿಕತೆ ನೈತಿಕತೆ ಅಂದು, ನೈತಿಕತೆ ಇದ್ದರೆ ಫಸ್ಟು ಯಡಿಯೂರಪ್ಪ ಅವರಿಗೆ, ವಿಜೇಂದ್ರ ಅವರಿಗೆ ಪಾರ್ಟಿಯಿಂದ ಆಚೆ ತೆಗೀರಿ. ಇದೆಯಾ ನಿಮ್ಮ ಹತ್ರ ದಮ್ಮು ತಾಕತ್ತು?
ಸಿದ್ದರಾಮಯ್ಯ ವಿರುದ್ಧ ಸ್ವಪಕ್ಷದಲ್ಲೇ ನಡೀತಿದೆಯಾ ಕೆಳಗಿಳಿಸೋ ಆಟ? ಡಿಕೆ ಸೇವೆ ಮಾತಿನ ಮರ್ಮವೇನು? ಹೊಟ್ಟೆ ಕಿಚ್ಚು ಅಂದಿದ್ಯಾಕೆ ಎಚ್ಸಿಎಂ? ಈ ಮಧ್ಯೆ ನಿನ್ನೆ ಡಿಸಿಎಂ ಡಿಕೆ ಕನಕ್ಪುರದಲ್ಲಿ ನೀಡಿರೋ ಹೇಳಿಕೆ ಚರ್ಚೆಗೆ ಗ್ರಾಸವಾಗಿದೆ. ನಾನು ರಾಜ್ಯಕ್ಕೆ ಸೇವೆ ಮಾಡಬೇಕು ಅಂತ ದೊಡ್ಡ ಪ್ರಯತ್ನ, ಹೋರಾಟಗಳು ನಡೀತಿವೆ ಅಂದಿದ್ದಾರೆ. ಈ ಮಾತು ಕೇಳಿದವರು ಸಿಎಂ ಆಗೋ ಆಸೆಯನ್ನ ಡಿಕೆ ವ್ಯಕ್ತಪಡಿಸಿದ್ರಾ ಅಂತ ಚರ್ಚೆ ಮಾಡ್ತಿದ್ದಾರೆ. ಆದ್ರೆ ನಾನು ಆ ರೀತಿ ಹೇಳಿಲ್ಲ ಅಂತ ಡಿಕೆ ಸ್ಪಷ್ಟಪಡಿಸಿದ್ದಾರೆ. ಈ ಮಧ್ಯೆ ಸಿಎಂ ಆಪ್ತ ಸಚಿವ ಎಚ್.ಸಿ ಮಹದೇವಪ್ಪ ಕೆಲವರು ಸಿದ್ದರಾಮಯ್ಯ ಅಧಿಕಾರದಿಂದ ಇಳಿಯೋದನ್ನೇ ಕಾಯ್ತಿದ್ದಾರೆ ಅನ್ನೋ ಮೂಲಕ ವಿರೋಧಿಗಳಿಗೆ ಟಾಂಗ್ ಕೊಟ್ಟಿದ್ದಾರೆ.
ನಿಮ್ಮ ತಂದೆ ತಾಯಿಂದಿರು ನನಗೆ ಆಶೀರ್ವಾದ ಮಾಡಿದ್ದಾರೆ, ಬೆಳೆಸಿದ್ದಾರೆ, ಸಹಕಾರ ಕೊಟ್ಟಿದ್ದಾರೆ.
ನಾನು ರಾಜ್ಯಕ್ಕೆ ಸೇವೆ ಮಾಡಬೇಕು ಅಂತೇಳಿ ಒಂದು ದೊಡ್ಡ ಪ್ರಯತ್ನ, ಹೋರಾಟ ನಡೀತಾ ಇದೆ.
ಅದೇ ನಾನು ಅದನ್ನು ಆ ವಿಚಾರ ಆ ಥರ ಏನೂ ನಾನು ಮಾತಾಡೋಕ್ಕೆ ಹೋಗಿಲ್ಲ. ನೀವೆಲ್ಲ ನನಗೆ ಸೇವೆ ಮಾಡೋಕೆ ಒಂದು ಅವಕಾಶ ಕೊಟ್ಟಿದ್ದೀನಿ ಅಂತ ಹೇಳಿದ್ದೀನಿ ಹೊರತು ನೀವು ಆ ರೀತಿ ಏನು ಕಲ್ಪನೆ ಹೊಸ ಸೃಷ್ಟಿ ಮಾಡೋಂಥ ಅವಶ್ಯಕತೆ ಇಲ್ಲ.
ಹೊಟ್ಟೆ ಕಿಚ್ಚಿರೋರು, ಇವ್ರ ನಾಯಕತ್ವ ಹೋಗ್ಬೇಕು ಅನ್ನೋರು, ಏನಾದ್ರೂ ಮಾಡಿ ಅಂತ ನೀವು ನಿಲ್ಲಿಸ್ಬಿಟ್ರೆ ನಾವು ಬಂದು ಕೂತ್ಕೋಬೇಕು ಅನ್ನೋರು ಏನ್ ಹೇಳಿದ್ರು? Siddaramaiah remain as an honest politician.
ಅದೇನೇ ಇರಲಿ, ಸಿಎಂ ಸುತ್ತ ಸುತ್ತಕೊಂಡಿರೋ ಮುಡಾ ಬಲೆ ನಾಳೆಯಿಂದ ಬಿಚ್ಚಿಕೊಳ್ಳಲಿದೆ. ತನಿಖೆ ಆರಂಭವಾಗ್ತಿದ್ದಂತೆ ಏನೆಲ್ಲ ಬಯಲಾಗಲಿದೆ ಅನ್ನೋದನ್ನ ಕಾದು ನೋಡಬೇಕಿದೆ. ದಿಲೀಪ್ ಜೊತೆ ರಾಮ್, TV9, Mysuru.